Hi guys, welcome back to my YouTube channel. ಎಂಕಲೇನಿ Sunday ಫ್ರೆಂಡ್ನ ರೂಮುಗು ಎಂಕಲ ಪಿ ಜಿ ಡಿಪ್ಪುನತೆ ಅಂಚ ಫಿಶ್ ಫ್ರೈ ಮಲ್ಪರೆ ಫ್ರೆಂಡ್ನ ರೂಮು ಪೋಂದುಲ್ಲ. ಅವಳು ಪೋದು ಫಿಶ್ ಫ್ರೈ ಮಲ್ತ್ ತಿನ್ಕ ಪಂದುಲ್ಲ. ದೊಂಬುಂಡು ಮಸ್ತ್ ದೊಂಬು ಲೆಕ್ಕ ಹೊಡೆ ಮತ್ತ ಪತ್ತ ಇದೆ ದೊಂಬುಡು ಪೋರೆಗ ಪೂಜಿ ಅವಳು ರೂಮು ಪೋದ್ ನಿಕ್ಲೆಗ್ ಅವಳು ತಿಕ್ಕುವೆ. ಸೊ ಗೈಸ್, ಎಂಕಲ ರೂಮು ರೀಚ್ ಆಯ, ಮುಟ್ಟ ಮುಟ್ಟಾಯ ಪೊಯ್ ಉಲ್ಲೇರ್ ಈಗ ಮತ್ತೆ ಅದೇ. ಹಲೋ, ಯಾರಿಗೊತ್ತು ಬರ್ತೇನೆ ನಾನು. ಹಾ ಹಾ ಹಿಡ್ಕ. ಬಾಲೆ ಬಾಲೆ ಏ ಗೈಸ್, ಬಾಲೆ ಬಾಲೆ.
ಅಣ್ಣ ಬರ್ತದೆ, ಓ ಇಲ್ಲಿ ಹೋಗಿದೆ, ಈಗ ಬರ್ತದೆ, ಹತ್ತು ನಿಮಿಷದಲ್ಲಿ ಬರ್ತದೆ.
ಆ, ನಿದ್ದೆ ಬರ್ತದೆ, ನಿದ್ದೆ ಅಲ್ಲ ಕಣ್ಣು. ಉಚಿಲೆ ಬಲೆ ಉಚಿಲೆ ಏನಪ್ಪ. ಒರ್ತಿ ಬರಲ್ಲ, ಅಲೆಗೋಸ್ಕರ ವೆಯ್ಟಿಂಗ್. ಬರ್ಪುನ ತೋಜಿ ಬೋರ್ಡಾಯಿನ ಐಟಮ್ ಮತ್ತ ನನ್ನ ಕಂಡ ಅಲ್ಪ ಈ ನಾನು ನೀವೇ ಅನ್ಕೊಂಡೆ. ಫೈನಲಿ ಒಂಜಿ ಎಂಕಲ್ಲ ವೆಯ್ಟ್ ಮಲ್ತೊಂತಿನ ಪೊಣ್ಣು ಬರ್ತದೆ ಅವಳು ಬೇಯ್ಪವನು. ನೆಕ್ಕಾದ ವೆಯ್ಟಿಂಗ್ ಇತ್ತೆ ಬರ್ತೀನಿ. ಆಂಡಲ ಪಾತೆರ್ನ ಪುರ್ಸೊತಿಜ್ಜಿ, ಮೊಬೈಲ್ ಮುರ್ಕುದು ಮೋನೆಡ್ ಪೌಡರ್ ದೆತ್ತಿರ್ತು ತೋಜೊಂದುಂಟು. ಐಟಮ್ ದೆತೊಂಡ್ರೆ ಅಂಗಡಿ ಬೈದ ಎಂತ ಇದೇನು ಝೂಮ್ ಆಗಿದೆ ಇಷ್ಟೇನು?
ಬನಾನ.
ಗ್ರೇಪ್ಸ್, ನೆಲ್ಲಿಕಾಯಿ ಇವಾಗ ಕಾಣಿಸ್ತಾ?
ಯಾವ.
ಅದೇ ಐಟಮ್ ಪೆಜ್ಜೊಂದುಲ್ಲ ಇರ್ತದೆ. ಮೂಜಿ ಬಗೆ ಮನ್ಪರಂಡಿಗೆ ಫಿಶ್, ಚಿಕನ್, ಎಗ್ ಅಂಚ ಪೆಜ್ಜೊಂದುಲ್ಲ. ಇದು ಐಟಮ್, ಇದು ಕನ್ನಡದಲ್ಲಿ ಐಟಮ್ ದೆತ್ತೊಂದ ಗೈಸ್. ನಾನು ನೆಕ್ಸ್ಟ್ ಎಲ್ಲೇ ಮೀನ್ ಮೀನ್ ಕಂಡ್ರ ಪೋಂದುಲ್ಲ ಮೀನು ಪೊಯ್ ದೊಂಬು ದೊಂಬು.
ಎಷ್ಟು ಫೇಮಸ್ ಅಂಗಡಿಯಲ್ಲಿ ನೋಡಿ ಹೆಂಗ್ ಮಾಡ್ತಾರೆ.
ಹಾ, ಎಲ್ಲೆಲ್ಲ ಅವ್ರದ್ದು ಗುರ್ತದವ್ರೆ. ಬರ ಜನ ಬಡ ಇಟ್ಟು ನಮಗೂ ಗೊತ್ತಿರ್ಲಿ.
ನಮ್ಮನೆ ಮೀನಿಲ್ಲ, ಮಡಿಸ್ಕೊ ಮಾತ್ರ ಇರುತ್ತೆ.
ಅಯ್ಯ.
ಎಂತ ಇಲ್ಲ.
ನನ್ನ ಆಸೆಗೆ ಬೆಂಕಿ ಬಿತ್ತು ಗೈಸ್.
ಲೇ ಬಂಗುಡೆ ಬೋಡಿತ್ತನ್ಗೆ ಬಂಗುಡೆ ಇಜ್ಜಿ.
ಅಂದಿನಿಗೆ ಬಂಗುಡೆಗೆ ಬರ್ತೀನಿ, ಬಂಗುಡೆ ಇಲ್ಲ.
ಇಲ್ಲ ಮೀನು.
ಹ?
ಇದು ಹೆಂಗೆ?
ಇಲ್ಲಾಂದ್ರೆ ಅಲ್ಲಿ ಶಾಂತಿನಗರ.
ಶಾಂತಿನಗರಕ್ಕೆ ಉಂಟಲ್ಲಿ ಸಣ್ಣ ದಾರ ಉಂಟಲ್ಲಿ.
ಬೇಡ, ನಿನ್ನೆ ಅಲ್ಲಿಂದ ತಂದಿದ್ವಿ.
ಈಗ ಹೋಗಿ ಬಂದೆ, ಅವರು ಹೇಳಿದ್ರು ಬೇಕಿದ್ರೆ ಹೋಗಿ.
ಬೇಡ.
ಇಡೀ ಹಾಕುದಂತೆ ಹೋಗಿದ್ಯಾ?
ಚಿಕನ್ ತಗೋ.
ನಿರಾಸೆ ಅಂಡ್ ಗೈಸ್, ಬಂಗುಡೆ ಮೀನಿಜ್ಜಿ. ನನ್ನ ಫಿಶ್ ಫ್ರೈ ಕ್ಯಾನ್ಸಲ್. ನನ್ನ ಮಸಾಲೆ ದೆತ್ತೊಂದಿನ ಮಸಾಲೆ ಮೊನ್ನೆ ಬಾಯಿಗೆ ಪಾಂಡಾನ್ ಅಂತ. ಅಕಲ್ ಫಿಶ್ ಫ್ರೈ ಫಿಶ್ ಫ್ರೈ ಹಿಂದೆ ದಿನ ಆಸೆ ಪಡೊಂತೇರು, ಫಿಶ್ ಇಜ್ಜಿ, ಫ್ರೈ ಒಲ್ತುಡ್ದು ಮಲ್ಪುನು.
ನಾನು ಮನೆ ಮಲಗುವಾಗ್ಲೂ ಮೀನ್ ಫ್ರೈ.
ಅಂಗಡಿ ಪೋಂದುಲ್ಲ ಅವಲ ಚಿಕನ್ ಇಪ್ಪೊಂದು ಎನ್ನುವ ಅಲ್ಲ.
ನಾನಿದ್ರು ಮೊಟ್ಟೆ ಹೋಗುತ್ತೆ.
ಊರ್ದ ಕೋರಿ ಉಂಡು ಗೈಸ್, ಊರ್ದ ಕೋರಿ. ಕಡ್ಲೆ ಕಡ್ಲೆ. ಆ ಇಬ್ರು ಎಲ್ಲ ಹುಂಜನೆ ಉಂಟು, ಪೂರ ಪುಂಜೆಲೆ. ಚಿಕನ್ ಚಿಕನ್ ಬರ್ತದೆ ಗೈಸ್, ಚಿಕನ್. ಹಾ ಪತಂಡ್ರೆ ಅವಳನ್ನು ಇಟ್ಕೊಳ್ಲಿಕ್ಕೆ ಕರ್ಕೊ ಬಂದದ್ದು, ಇಟ್ಕೋ. ಮೂಲು ಪತಂಡ್ರೆ ಅಂದ್ಲೆ ತಂಬ ಇದ್ದೀನಿ ಮೊಲೆ. ವಿಡಿಯೋನೇ ಆನ್ ಮಾಡಲಿಲ್ಲ, ಸೀದಾ ಬರ್ತಿದೆ. ಇಲ್ಲ ನಾಯಿ ಇದೆ ನಿಮಿ ನಿನ್ ತರದ್ದು. ಗ್ಯಾಸ್ ಪೊತ್ತವರನೆ ಬರ್ಪುಜಿ ಮೊಗಲು ಅಡಿಗೆ ಮಲ್ಪರೆ ಪಿದಾರ್ದೇರ್ಗೆ ತುಲೆ. ಅದು ಯಾವ ತರನೇ ಆ ತರ ತಿರುಗಿಸು ಗಟ್ಟಿ. ಹಾ ಕೊಡಿ, ಹೊಡೀರಿ, ಹೊಡೀರಿ. ಒತ್ತಿತ್ತು ಒತ್ತಿತ್ತು. ಗೈಸ್, ಎಗ್ ಬೋಂಡ ಮಲ್ಪರೆ ತೆತ್ತಿ ಬೇಯರ ದೀತೆರ್. ಅದೇ ಅಂತಕ್ಕೆ ಹಾ ತೆತ್ತಿ ಪುಡಾರ ಬಲ್ಲಿಂದ ನೀರುಳ್ಳಿದ ಚೋಲಿ ಪಾಡೊಂದುಲ್ಲ. ತೆತ್ತಿ ಪುಡ ಉಂಡ ಇಜ್ಜ ತುಕ್ಕ. ಎಂತ ಮಾಡ್ಲಿಕ್ಕೆ ಹೊರಟಿದ್ದೀರಾ ಮೇಡಮ್ ಇವತ್ತು?
ಇವಾಗ ಚಿಲ್ಲಿ ಮಾಡ್ತಾ ಇದ್ದೀನಿ.
ಚಿಕನ್ ಚಿಲ್ಲಿ ಮಲ್ತೊಂದುಲ್ಲಲ್ಗೆ ತುಲೆ.
ಇಲ್ಲ, ಮಲ್ಕೊಳ್ಳಿ.
ಮತ್ತೆ ತರಕಾರಿ ಹೆಚ್ಚಿನ ಬೇಲೆ ಎಂಕ್ಲೆಗ್ಗೆ.
ಇದು ಬೇಯಕ್ಕಿಡು. ಇದು ಯಾವ ಕಡೆ ಚಾಕು ಬಿಡ್ತೀನಿ, ಇದು ಕೊಡೆ ಲೈಟ್.
ಇದು ಬೇಯೋಕಿಡೆ.
ತೆತ್ತಿದ ಚೋಲಿ ರೈಸ್ ಆವೊಂದೊಂದು ರೈಸ್. ಒಂದೊಂಜಿ ದೀಪ ಉಂಟತೆ, ದೀಪ ದೈದಿನ ಉಂಟು. ಒಂದು ತೆತ್ತಿ ಅಲ್ಲೆಲ್ಲ ಕಣಿ ಪೂರ ಚೋಲಿ ಪೋತುಂಡು, ಸ್ಕಿನ್ ಔಟ್ ಆಗ್ತದೆ. ಅದೇ ಈ ತೆತ್ತಿ ಕನ್ಫ್ಯೂಸ್ ಆವೊಂದುಂಡು, ಚಿಕನ್ ಚಿಲ್ಲಿಯ ಸುಕ್ಕನ.
ಅಷ್ಟು ಮಲ್ಪ ಉಣಲ್ಲ ಅಂತ. ಎಂತ ಸುಕ್ಕನ ಚಿಲ್ಲಿನ ತಂದಿದ್ದು? ಸುಕ್ಕದ ಪೌಡ್ರು.
ಚಿಲ್ಲಿ ಪೌಡರ್ ತಂದಿಲ್ಲಲ್ಲ, ಚಿಲ್ಲಿ ಇರ್ಲಿಲ್ಲಲ್ಲ.
ಎಗ್ ಮಸಾಲೆ ಯಾರು ತಂದಿದ್ರಿ?
ಅವಳು ಬೇಕಂದ್ರೆ.
ಅವಳು ಎಗ್ ಬೋಂಡ ಬೇಕಂದ್ರಲ್ಲ. ಎಗ್ ಬೋಂಡಕ್ಕೆ ಎಗ್ ಮಸಾಲೆ. ಎಗ್ ಮಸಾಲೆ.
ಅದೇ ನಂಗೆ ಏ ಮಾಡ್ಬೇಕು.
ಕಡಲೆ ಇಟ್ಟು ಸಾಕು. ಈಗ ಹೇಳಿ ಎಂತ ಮಾಡುದು? ಎಣ್ಣೆ ಎಣ್ಣೆ ಹಾಕಿ. ಇರೇ, ಅದ್ ನೀರ್ ಬತ್ಲಿ.
ಎಲ್ಲ ಮತ್ತೆ ಒರೆಸಿ ಆಯ್ತಾ? ಎಷ್ಟು ಸಣ್ಣ ಸಾಕಲ್ಲ?
ಇದೆರಡು ದಂಡಪಿಂಡಗಳು, ಒಂದು ನೀರುಳ್ಳಿ ಕೊಚ್ತಿದೆ, ಒಂದು ಟೊಮೊಟೊ ಕೊಚ್ತಿದೆ.
ಯಾಕೆ ನಿಂಗೆ ನಾಚಿಕೆ ಆಗ್ತಿಲ್ಲ?
ದಂಡಪಿಂಡ ವಿಡಿಯೋ ಮಾಡ್ತಿದೆ.
ಹೌದಾ?
ನಮ್ದು ಮಾತ್ರ ವಿಡಿಯೋ ಮಾಡ್ಲಿಕ್ಕೆ ಒಬ್ರು ಬೇಕು. ಮಾಡು ಮಾಡು, ದಂಡಪಿಂಡ ಅಲ್ಲ ಆಯ್ತಾ? ಸೊ ಗೈಸ್, ತರಕಾರಿ ಮಾತ್ರ ಹೆಚ್ಚೊಂದಿಲ್ಲ, ಚಿಕನ್ ಚಿಲ್ಲಿಗೆ ರೆಡಿ ಆವೊಂದು. ರಡ್ಡ್ ಜನ ಕುಕ್ತಕ್ಲ ಚಿಕನ್ ಕ್ಲೀನ್ ಮಾಡ್ತೊಂದಿಲ್ಲ. ಚಿಕನ್ ತೋರಿಸು, ಚಿಕನ್.
ಕಟ್ ಮಾಡ್ಲೇನೆ ಚಿಕನ್?
ಕಟ್ ಮಾಡ್ತಿದ್ದೆ, ಬರ್ತೀಯಾ?
ಮಾಡ್ಲಾ?
ಹಾ, ಬಾ.
ಇರು, ಬನ್ನಿ.
ಇದು ನನ್ನ ಪೂರಾ ಐಟಮ್ ರೆಡಿ ಆಂಡ್.
ಯಾವ ಪೀಸ್ ಬೇಕು?
ಕಬಾಬುಗು ರೆಡಿ ಆವೊಂದು.
ದೊಡ್ಡ ದೊಡ್ಡ ಪೀಸ್ ಹಾಕಿ, ಉಪ್ಪು ಹಾಕಿ.
ಇದು ಅಂಕಿ ಪೀಸು. ನಿಮ್ದೆಲ್ಲ ಮೂಳೆಯವರಲ್ಲ ನೀವೆಲ್ಲ. ಮಾಂಸ.
ಹಿಡ್ಕೊ ಹಿಡ್ಕೊ.
ಅದು ಫಸ್ಟ್ ಟೈಮ್ ಹಸಿ ಚಿಕನಿಗೆ ಕೈ ಹಾಕಿದ್ದೀವಿ.
ಅಡಿಗ ಅಡಿಗೆ ಅದು ಚಿಕ್ಕ ಚಿಕ್ಕದೆ. ಇವಾಗ ಹಾಕು, ಹಸಿ ಚಿಕನ್ ಬೇಯ್ದ್ಮೇಲೆ ತಿನ್ಲಿಕ್ಕೆ ಆಗ್ತದೆ.
ಎಂತದೋ ಸಿಗ್ತಿದೆ, ಬೇಕಾಗಿ ಸಿಗ್ತಿಲ್ಲ. ಬೇಕಾ ಇದು ಮಾಂಸ?
ಅದು ಬೇಡ.
ಚಿಕನ್ ಎಕ್ಕೋ ಅವಳು ಸರಿ ಇಲ್ಲ ನೋಡಿ.
ಅದು ಕಬಾಬಿಗೆ ಇಟ್ಟಿದ್ದೆ ಹಾಗೆ. ಗೋಬಿ ಗೊತ್ತಿಲ್ಲ, ದೊಡ್ಡ ಪೀಸ್ ಕಟ್ ಮಾಡಕ್ಕಾಗಿಲ್ಲ, ಅದಕ್ಕೆ ಕಬಾಬ್.
ಚೂರು ಉಪ್ಪು ತಗೋಬಾರೆ, ಎಲ್ಲಿ ಹೋದಿ?
ಇಲ್ಲೇ ಬರ್ತದೆ.
ಇದು ಮಾಂಸ ಅಲ್ಲವಾ? ಚಿಕನ್ ಅದು ಹಾಕು.
ಇದು
ಇದಾ?
ಎಷ್ಟಾಯ್ತು ನೋಡ್ತೆ.
ಇದು ಇಲ್ಲ.
ಮೂರು, ಐದು.
ತಗೊಳ್ಳಿ ಉಪ್ಪು ಉಪ್ಪರಣೆ.
ಹ್ಮ್, ಹಾಕು. ಸಾಕ್ರೆ.
ನೋಡು.
ಆ, ಒಂದೊಂದು ಪೀಸ್ ಅಷ್ಟೇನಾ?
ನೋಡಿ, ಇಷ್ಟು ನೋಡು. ಸ್ಟ್ರಾಬೆರಿ.
ಈರುಳ್ಳಿಗೆ ಬೆಳ್ಳುಳ್ಳಿ ಕೊರೊಂದಿಲ್ಲ ಮಂಗಲಕ್ಕ.
ಈರುಳ್ಳಿ ಯಾರು ಬೆಳ್ಳುಳ್ಳಿ ಬಣ್ಣ ಹಾಕನೆ ಎಲ್ಲೇ ಅವು ಚಿಕ್ಕಗೆ. ಅದ ಉಂಡದ ಚಿಕ್ಕ.
ಅದು ವಾಯ್ಸ್ ನೋಟ್ ಕೊಡುವ ಸಣ್ಣ ಬಿಸಾಕ.
ಈರುಳ್ಳಿ ಯಾಕೆ ಬೋಂಡಕ್ಕೆ? ಬೇಡ ಮಗ. ಬೊಚ್ಚಿ.
ಚಿಕ್ಕ ಚಿಕ್ಕ ಮಾಡ್ಬೇಕಂತೆ. ಚಿಕ್ಕ ಚಿಕ್ಕ ಮಾಡಿದ್ರೆ ಜಾಸ್ತಿ ಆಗತ್ತೆ ಅನ್ಕೊಂಡಿದ್ದಾರೆ.
ಇದೆಂತ ಬರೀ ಮೂಳೆಯೇ ಉಂಟು.
ಸಾಕು ಬಿಡು.
ಮೂರು ವಿಸಿಲ್ ಆಯ್ತು, ಈಗ ರೆಡಿ ಆಗ್ತದೆ.
ಹಾ.
ಕಡಲೆ ಹಿಟ್ಟು.
ಅದ್ರಲ್ಲಿ ಎಂತ ಐತಿಗೆ?
ಉಪ್ಪು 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 ಉಪ್ಪು.
ಮೆಣಸಿನ್ಕಾಯಿ
ಬಾಲೆ ಬೈದು ನಿಂಕಲ್ನೊಟ್ಟಿಗೆ ನೀ ಅಂಗನಾಡಿದ ಬಾಲೆ ತಲೆ ರಡ್ಡು ಜಿಟ್ಟು.
ಎಷ್ಟು ಮೆಣಸು ಬೇಕಾ?
ನೀನು.
ತಿನ್ನುವಾಗ
ಮ್ಯಾರಿನೇಟ್ ಮಲ್ಪರ ದೀತೆರ್ತುನೆ ಫ್ರಿಜ್ ಇಜ್ಜಿ ಅಂಚ ಮೂಲು ಮಸಾಲ ಪಾಡ್ದು ದೀತ ಒಂತೆ ಪೊರ್ತು ಒಯ್ಪನಾಡ್ ಬಂದು. ಸೊ ಗಾಯ್ಸ್, ಎಗ್ ಬೋಂಡ ಮಲ್ಪರೆ ಎಣ್ಣೆ ಬನ್ನಲೆಡ್ ಎಣ್ಣೆ ದೀತ ಮೂಲು ತೆತ್ತಿಗ್ ಡೆಕೋರೇಷನ್ ಮಲ್ತ್ ರೆಡಿ ಮಲ್ತೊಂದುಲ್ಲೆರ್.
ಇಷ್ಟೇ ಇರೋದು.
ಸಾಕು, ಮೂರು ನಾಲ್ಕು ಐದು ಆರು, ಆರಕ್ಕೆ ಸಾಕು.
ಉಂಡಕ್ಕೆ ಹಾಕ್ಬೇಡ, ಉಂಡದ್ರೆ ಹಿಂಗೆ ಮಾಡುವ.
ಅದ್ರ ಮೇಲೆ ಹಾಕು, ಹಾಕಿದ್ರ
ಒಮ್ಮೆ ಇದ್ರ ಮೇಲೆ.
ಸೊ ತೆತ್ತಿ ರೆಡಿ ಆಗ್ತದೆ ಗಾಯ್ಸ್. ಎಗ್ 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 ಇಂಚು ಬಾರ್ದು ಬಿಡ್ಕ
ಕಡಿಮೆ ಆಯ್ತಾ?
ಬನ್ನಲೆ ಎಗ್ ಆಗಿದೆ ಅಲ್ಲ ಆತೆಗೆ ನನ್ನ ಬಂದ
ಇಲ್ಲ ನೋಡಿ, ಹೀಗೆ ಹೀಗೆ ವಾವ್, ಸಖತ್ ಇಡೀ ಮೊಟ್ಟೆ ತರ ಅನ್ಸ್ತಿದೆ ಅದು.
ರಾಜಿ.
ದಪ್ಪ ಆಗಿದೆ, ಜಾಸ್ತಿ ಮಾಡ್ಯಾರ?
ಇಜ್ಜಿ ಇಜ್ಜಿ, ಚೂರೆ ಬರ್ತದೆ ಚೂರು ಅದೊಂದು ಹಿಟ್ಟು ಜಾಸ್ತಿ ಆಯ್ತು ಮಗು.
ಸಟ್ ಪಟ್ ಡಿಡಿಮ್ ಡುಡುಮ್.
ಹಿಟ್ಟು ದಪ್ಪಾಗಿದೆ ಅಂದೆ, ಕೇಳಲಿಲ್ಲ.
ಹೌದು, ಅದು ಬೇಯುತ್ತಲ್ಲ ಮತ್ತೆ.
ಬೇಯತ್ತೆ.
ಸರಿ ಬೇಯಿಸ್ಬೇಕಷ್ಟೇ, ಇಲ್ದಿದ್ರೆ ಹಿಟ್ಟಿಟ್ಟಾಗುತ್ತೆ.
ಇಂಜಿನ ನೀರು ಪಾಡಾಯ್ತು.
ಪಂಡೆ
ಹಾಕ್ಬೇಕಾ?
ನೀರು ಹಾಕುವ.
ಒಂಚೂರು ಹಾಕ್ರೆ.
ನೀರ್ ಹಾಕೋಣ.
ಗೈಸ್, ಎಂತದ್ದು? ಎಗ್ ಎಗ್ ಬೋಂಡ, ಎಗ್ ಬೋಂಡ ಬಿಡ್ತಾ ಇದ್ದೇವೆ ಎಣ್ಣೆಯಲ್ಲಿ.
ಇದು ದಪ್ಪ ಆಗಿದ್ದೇನೆ. ಅದರ ಮೇಲೆ ಈರುಳ್ಳಿ ನಿಲ್ಲಲ್ಲೇ.
ಚಿ, ಎಣ್ಣೆಯಲ್ಲಿ ಎಗ್ ಬೋಂಡ ಬಿಡೋದಿಲ್ಲ ಕನ್ನಡ.
ಇದು ದಪ್ಪ ಆಗಿದ್ದೇನೆ ಹಿಟ್ಟು.
ಹಾ, ಇತ್ತೆ ಒಂಜಿ ಬಿಡು.
ಹೌದು.
ಮೆಲ್ಲ ಮೆಲ್ಲ, ಚೂರು ಕೆಳಗೆ.
ಕೈ ಕೈ ಕೈ.
ಅವಳು ಸುಷ್ಮನ್.
ಸುಷ್ಮಾಂದು.
ಚೆನ್ನಾಗಾಗುತ್ತೆ ನೋಡಿ, ಗೊತ್ತಾಗುತ್ತಾ ಈರುಳ್ಳಿ ಹಾಕಿದ್ದು?
ಅದೇ ನಾನು ಕೇಳ್ಬೇಕಂತ ಇದ್ದೆ.
ಐದು ಮಾಡಿದ್ದೆಲ್ಲ ಮತ್ತೆ.
ಆರ್ ಮಾಡಿದ್ದೀನಿ, ಆರು ಇದ್ದಿದೆ, ಅವಳು ಎರಡು ಒಟ್ಟಿಗೆ ಬಿಡ್ತಿದ್ದಾಳೆ.
ಆರು ಮಾಡಿದ್ದೆಲ್ಲ.
ಅದಕ್ಕೆ
ಹಿಟ್ಟು ಜಾಸ್ತಿ ಆಯ್ತು.
ಆಂಡಲ್ ದಕ್ಕೊಂಡವು.
ಹಿಟ್ಟು ಜಾಸ್ತಿ ಇದ್ರೆ ಹಸಿಮೆಣಸು ಇಲ್ವೇನೆ?
ಹಸಿಮೆಣಸು
ಹಸಿಮೆಣಸು ಉಂಡು.
ಹಸಿಮೆಣಸು ಬಿಡುದು.
ದಕ್ಕೊಂಡಿ ಅವು ಮಂಗ.
ಎಬಿಯ ತಿಂತೀಯ ನೀನು ಹಸಿಮೆಣಸು?
ಸ್ವಲ್ಪ ಪಾಡ್, ಚೂರು ಪಾಡ್ಡೆ. ಯಾವ
ಇದು ಬೆಂತು ತೆಗಿತೀನಿ.
ಏ, ತೆಗಿಯ ಖರ್ಚಿತ್ತು.
ಅದು ಕರಂಚಿಟ್ಟೆ
ಉಪ್ಪು ಪಾಡಡ.
ಯಾಕಂದ್ರೆ ಒಳಗಡೆ ಆಲ್ರೆಡಿ ಎಗ್ ಬೆಂದಿರತ್ತಲ್ಲ.
ಚೂರು ಉಪ್ಪು ಪಾಡಡ. ಉಪ್ಪು ಪಾಡಡ ಅದು ಚೂರು.
ಬಚ್ಚಿ.
ನನ್ನ ನೀನು ಇದು ಅನ್ಕೊಂಡಿದ್ಯಾ?
ಯಾವುದು?
ಇದು ನಿಮ್ದು ಈರುಳ್ಳಿ ನಿಲ್ಲಲ್ವ ಇದ್ರ ಮೇಲೆ?
ಇರುತ್ತದೆ ನಿಧಾನ.
ಇವೆರಡರಲ್ಲಿ
ಸೈಡ್ ಹೋಗಿ, ಸೈಡ್ ಹಾಕಿ ಆಚೆ. ಅಬ್ಬ,
ಏ ಏ,
ವಾನಂಬಿಡು.
ಭಯ ಆಗೋಯ್ತು ನನಗೆ.
ಮೆಲ್ಲ.
ಮೆಲ್ಲ ಬಿಡು ಕೈ.
ಮೆಲ್ಲ.
ಮೆಲ್ಲಗೆ ಧ್ಯಾನಿಸು.
ಧ್ಯಾನಿಸು.
ಮುಖದ ಆತೆ ಬರ್ಪುಂಡು ಗೈಸ್ ಇಂಗ್ಲಿ.
ಸುಂದರ
ಸುಂದರಿ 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 ಸುರ
ಇದು ಬಿದ್ದೋಯ್ತು ಕಣೆ.
ಸುಂದರಿ ನೈ ಹೇ ಓ ಚೆನ್ನಮ್ಮ ಹೇ.
ಸುಂದರಿ ಸುಂದರಿ ಸುಂದರ.
ಹ್ಮ್
ಚೆನಮ ಏ ಚೆನಮ.
ಚೆನ್ನಮ್ಮ is very good thing ಹೇ.
ಚೆನ್ನಮ್ಮ ಚಿನ್ನಮ್ಮ.
ಎಗ್ ಬೋಂಡ ಒಂದುಂಡು.
ಎಗ್ ಬೋಂಡ ಒಂದುಂಡು, ಬಟ್ ಎಣ್ಣೆ ಕರಂಚಿದುಂಡು.
ಅವ್ರ
ನೋಡಿ, ಇಲ್ಲ, ಒಣಗುತ್ತೆ ಕಣೆ ಮತ್ತೆ.
ಹೊರಗಿರಲಿ ಫಸ್ಟ್ ಬಿಡ ಮೊಟ್ಟೆ. ಅದು ಒಣಗಿದ್ರೆ ಒಣಗಿರ್ಲಿ, ಮತ್ತೆ ನೀರ್ ಹಾಕಿ.
ಇದನ್ನ ಮತ್ತೆ ಬಿಡುವ, ಅದನ್ನ ತೆಗೀರಿ.
ಅಲ್ಲಿ ಉಂಡದ ಜಾಗ ಆ ಸೈಡ್ ಒಂಜಿ ಪಾಡು.
ಒಂದು ಬೇತೆ.
ಬೇತೆ ಆಡು ಹುಲಾಡು.
ದಾದ ಬೇಕು?
ಐಕ್ ನೀರುಳ್ಳಿ ಪಾಡು ಜಾಸ್ತಿ.
ಒಂದಕ್ಕೆ ನೀರುಳ್ಳಿ.
ಸ್ವಲ್ಪ ಮೊಬೈಲ್ ಪತ್ತೊಂಡ ಬಲ್ಲಿಗೆ ಗೈಸ್, ನೆಟ್ಟ ಪತ್ತೊಂಗ. ಅದೆಂತದ್ದು ನೀರು ಬಿಟ್ಟದ್ದು?
ಎಲ್ಲ ಹಾಕುವ, ಬೆಳ್ಳುಳ್ಳಿ ಹಾಕುವ.
ನೀ ಎಂತ ಚುರು ಚುರು ಅನ್ಲಿಲ್ಲ ಅದು.
ಚುರು ಚುರು ಅಂತದೆ, ಚುರು ಚುರು ಅನ್ನೋದು. ಎರಡು ಪಾತ್ರೆ ಇತ್ತು ಹಿಂಗೆ. ಎರಡು ಪಾತ್ರೆ.
ಹೌದು, ಯಾರೇ ತೆಗ್ದಿದ್ದು?
ನಾನ್ ತೆಗ್ದದ್ದು.
ಎರಡೆರಡು ಎರಡೆರಡು ಪಾತ್ರೆ ಉಂಟಿದ್ದಾರೆ.
ಅಡ್ಗೆ ಅಡ್ಗೆ
ಯಾರು ಬೋಂಡಕ್ಕೂ ಕಲ್ಸಿರೆ?
ಕಲ್ಸಿದ್ರೆ ದಪ್ಪ ಆಗುತ್ತೆ.
ಇಲ್ಲಿಗೆ ರೆಡಿ ಆವೊಂದುಂಡು ಗೈಸ್.
ಹಾಗೆ ಮಾಡಿರ್ತೀರಾ?
ಖಾರದ ಪುಡಿ ಹಾಕಿ.
ಇದ್ಯಾರ ಎಷ್ಟೊಂದು?
ನೀ ಅದನ್ನ ಎಗ್ ಬೋಂಡ ಕಟ್ ಮಾಡಿ ಮಾಡೋದಲ್ಲ, ಕಟ್ ಮಾಡಿದ್ಮೇಲೆ ಕೊಡು.
ಉಪ್ಪು ಹಾಕುದು ಅಷ್ಟೇ ಅಲ್ಲ, ಖಾರದ ಪುಡಿ ಉಪ್ಪು. ಅದ್ರಲ್ಲಿ ಮಾಡ್ಬೋದಿತ್ತೆ ಚಿಕನ್ ಬನಾಲೆಯಲ್ಲಿ.
ಒಂಚೂರು ಈರುಳ್ಳಿ ಇದ್ರೆ.
ಹೌದು, ಹೌದು, ಇದ್ರಲ್ಲಿ.
ಚೂರು ಈರುಳ್ಳಿ ಇದ್ರೆ ಪೀಸ್ ಮಾಡಿ ಕೊಡಿ ಅದನ್ನ. ಆ ಎಗ್ಗಿಗೆ ಮೇಲ್ಗಡೆ ಹಾಕು.
ಯಾರಲ್ಲಿ?
ಅಲ್ಲಿಗೆ ಮುಂಚಿನ ಪಡಿ ಪಾಡು, ನೀರುಳ್ಳಿ ಪಾಡು, ಬೊಕ್ಕ ಇಟ್ಟಿಡು ಬಾರ್ದು ಬಿಡೋದು.
ಶಿಫ್ಟ್ ಮಾಡ್ತೀನಿ.
ಗೈಸ್, ಪಾತ್ರೆ ಸ್ವಲ್ಪ ಸಣ್ಣ ಆಯ್ತು, ಆಯ್ತಾ?
ಅದಕ್ಕೆ ಶಿಫ್ಟ್ ಮಾಡ್ತೊಂದುಲ್ಲೇರು.
ತುಳುವಲ್ಲಿ ಹೇಳ್ಬೇಕು. ನಾವು ಕನ್ನಡಿಗರು, ನೀನಿರೋದು ಕರ್ನಾಟಕದಲ್ಲಿ, ಕನ್ನಡ ಮಾತಾಡು.
ನಾ ತುಳುನಾಡಲ್ಲಿರುದು ನಾನು, ಕರ್ನಾಟಕದಲ್ಲೆಲ್ಲ.
ಕರ್ನಾಟಕ ತುಳುನಾಡು ಎಲ್ಲಿದೆ?
ಎಣ್ಣೆ ಮಸಿ ಅದು.
ಕರ್ನಾಟಕದಲ್ಲಿ ತಾನೆ?
ಓ ಮೈ ಗಾಡ್.
ಖರ್ಚಿತ.
ಇಲ್ಲ ಇತ್ತ.
ಒಮೈಗಾಡ್ ಒಮೈಗ ಆಲಿದ್ದ ಇಜ್ಜಲ್ಲ ಅದ.
ಅದು ದೊಡ್ಡ ಮಾಡೆ ಗ್ಯಾಸ್.
ಶಿಫ್ಟ್ ಮಾಡ್ತಂದಲ್ಲ ಬಾಜನ ಕಿನ್ನಿ ಅಂಡ ಇಕ್ ಮಲ್ಲ ಬಾಜನ ಅದು.
ಮತ್ತೆ ಎಣ್ಣೆ ಹಾಕ್ಬೇಕಾ?
ಎಣ್ಣೆ ಅಷ್ಟು ನೀವು ಪಾತ್ರೆ ಹಿಡಿತಲ್ಲ.
ಚಿಕನ್ ಪಾಡಿಯ ಗೈಸ್.
ಸರಿ ಇಲ್ಲ ಅಡಿ. ಮತ್ತೆ ಬೇಕಾ ಬೇರೆ ಚಿಕನ್?
ಬಿಡು, ನೀರು ಹಾಕಿ ಕೈಲಿ ಪಾಡ್ಲಕ್ಕ ಉಂಡವು ಮಲ್ಲ ಉಂಡ ಅಡಿಯಾರಡ್ ಮಾಡಿ.
ಆಯ್ತು, ಒಂಚೂರು ರಾಜನ್.
ಎಂತ ಬರೀ ಕೊಟ್ಟು.
ಅಂದ್ರೆ ಒಂದು ಬೆಚ್ಚ ನೆಟ್ ಇಜ್ಜಿ. ಹಾಕು. ಹಾಕುಂಡು ಎಲ್ಲಿ ಅಂಡ್ ಮಲ್ಲ ಅದನ್ನ ಮತ್ತೆ ಹಾಕಿ.
ಗಾಯ್ಸ್,
ಈಗ
ಒಣಗ್ಲಿ.
ಮಿಕ್ಸ್ ಮಾಡ್ಕೊಳ್ಳಿ. ಗೈಸ್, ಕೊತ್ತಂಬರಿ ಸೊಪ್ಪು ಫೈನಲ್.
ಯಾರು ಲಿಂಬೆ ಹಿಂಡೆ, ಲಿಂಬೆ.
ಲಿಂಬೆ ಹಿಂಡೆ, ಲಿಂಬೆ ಹಿಂಡೆ.
ಹಿಂಡಿದ್ದೀನಿ.
ಲಿಂಬೆ ಖಾಲಿ.
ಅವಾಗ ಹಿಂಡಿದ್ದಲ್ಲ ಒಂದು.
ಅದು ಖಾಲಿ ಮಾಡಿದೆ. Final touch up.
ಅದಕ್ಕೆ ಹಿಂಡ್ಬೇಕಿತ್ತಾನೆ.
ಏ, ನಾನು ಜ್ಯೂಸ್ ಮಾಡಿ ಕುಡಿದು ನೋಡಿದ್ರಾ?
ಫೈನಲ್ ಈಗ ಹಿಂಡ್ಬೇಕಿತ್ತಾನೆ. ಈಗ chicken chilli ready and guys.
Mix ಮಾಡ್ಬೇಡ, ಇಲ್ಲೇ
ಅದೇ
ಅದು ಮುಚ್ಚಿಡು, ಅದು ಇದಾಗ್ತದೆ ಅದಕ್ಕೆ.
ಇಲ್ಲೇ ಇಲ್ಲ, ಹಂಗೆ ಹಬೆಗೆ ಬೈತದೆ.
ಈ ಸೈಡ್.
ಇಲ್ಲ, ಅದಕ್ಕೆ ಸಾಂಬಾರ್.
ದೊಡ್ಡ ಮಾಡ್ಕೊಂಡ್ರೆ ಹಂಗೆ ಹಂಗ್ ಮಾಡ್ಲಿಕ್ಕೆ ಆಗಲ್ಲ. ದೊಡ್ಡ ಮಾಡ್ಕೊಂಡ್ರೆ ಹಂಗ್ ಮಾಡ್ಲಿಕ್ಕೆ ಆಗಲ್ಲ.
ಎಂತದ್ದು?
ಉಪ್ಪುತ್ತಲ್ಲ.
ಹಾ, ಒಟ್ಟಿಗೆ ಬರುತ್ತೆ.
ಯಾಕೆ ಹಂಗೆ?
ಅದು ಹಾಗೆ.
ಅದೇ ಕಾವಲೆ ಸರಿ ಇಲ್ಲ ಅಂದಿದ್ದು.
ಕೌಲಿ ಅಲ್ಲ.
ಇವಾಗ ಆನ್ ಮಾಡಿದಲ್ಲ ಅದು ಮಾಡಲಿಲ್ಲ.
ಬಾರದೇನೆ ಸ್ವಲ್ಪ ಅದು ಬಿಸಿ ಆಗೋದು ಲೇಟ್ ಆಗುತ್ತೆ.
ವಾರದ ಒಂದು ದಂಡಲ ಯಾವ.
ಮತ್ತೆ ಬಾರದಿರ.
ಅದು ಬೇಗ ಹಿಡಿಸಿದೆ.
ಅದರಲ್ಲಿ ಇಟ್ಟಿದೆಯಲ್ಲೇ ಫೈಲಲ್ಲಿ, ಅದು ಸೈಡಿಗೆ ಹಾಕು ಲೈನಲ್ಲಿ.
ಇಟ್ಟಿದ್ವಿ, ಇಲ್ಲಿರ ಇಟ್ಟೆ ಇದಾಗ್ತಿಲ್ಲ. ಸುಷ್ಮಾ, ದೋಸೆ ತೋರ್ಸು. Wow.
So beautiful, so elegant, just looking like.
ನಮ್ಮ
ಏ, ಅದ್ಯಾರ್ದೆ ದೋಸೆ?
ಇದು ಕಾವಲೆ ಸರಿ ಇಲ್ಲ. ಇದೊಂಥರ ಹೂವಿನ ತರ ಆಗಿದೆ ಅಲ್ಲ? ನಿಮ್ಗೆ ಯಾವಾಗ ಇರೋದು?
ನಿನ್ನೆಗೆ.
ನಿನ್ನೆ ಇತ್ತಾ? ಫೆಬ್ರವರಿಯಲ್ಲಿ ಇಪ್ಪತ್ತೆಂಟು ದಿವಸ ಅಲ್ಲ, ಅದಕ್ಕೆ ಮುಂದೆ.
ನಿಂದಾಯ್ತಾ ಡೇಟಾ?
ಬಿಸಿ ಮಾಡ್ತೀಯಾ? ಅಲ್ಲ.
ಪೂರಾಂಡ್ ಗೈಸ್, ನನ್ನ ದೋಸೆ ಒಂಜಿ ಬಾಕಿ ಇತ್ತಲ್ಲ. ನೈಟ್ ದೋಸೆ ಮಂತೇರು ಒಂಜಿ ಕಿನ್ಯ ದೋಸೆ.
ಹಾಳಾಗಿದೆ.
ಬಾಲೆ ಕಿನ್ ಬಾಲೆ ಕಿನ್ಯ ದೋಸೆ ಮಲ್ತೊಂದುಂಡು.
ಸುತ್ತೈತೆ. ಏನೇ ಆಗಲಿ, ತಿಂಗಳ ಬೇಗ ಗ್ಯಾಸ್ ಖಾಲಿ ಆಗುತ್ತೆ.
ಇಲ್ಲ, ಗ್ಯಾಸ್ ಖಾಲಿ ಆಗ್ಲಿಕ್ಕೆ ಬಂದಿತ್ತು.
ಏನೇ ಆಗಲಿ ಪ್ರಾಣ ಹೋಗಲಿ, ನಮಗೆ ದೋಸೆ ಬೇಕು.
ಭಯ ಇಲ್ಲ. ಹ್ಮ್ ಹೇಳ್ದಾಗಿಲ್ಲ.
ಯಾಕೆ? ಹಂಗ್ ಹಂಗೆ ಇಲ್ಲ ಬಿಡಿ.
ಹಾಗಂದ್ರೆ ಮತ್ತೆ ಇದು
ಹಾ, ಅದಕ್ಕೆ ಒಂದ್ಸತಿ ನಾನು ಯಾರಿಲ್ಲ ಹಿಂಡು ಗಟ್ಟಿ ತೀರಿಸಿ ಇಲ್ಲೆಲ್ಲ
ದೋಸೆ ನೋಡಿ, ದೋಸೆ.
ನೀರು.
ನೀರಾಗಿ ನಂಗೆ ಹೊತ್ತು ಸಾಕು, ಯಾರಿಲ್ಲ ತುಂಬ ನಾನು ಒಬ್ಬಳೇ ಇದ್ದೀನಿ.
ತುಲೆ ಗ್ಲಾಸ್.
ಮತ್ತೆ ಎಲ್ಲ ತಂದವಳ ತಿಕ್ಕಿ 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 ಹೋಗ್ತದೆ ಮತ್ತೆ ನೆಲದೆಲ್ಲ.
ಪಾಸ್ ಏಪುನ ನಿಕ್ಲೆ ಪನ್ಲೆ ಇಂಕಂತ ಪಂಡ್ರೆ.
ಅಮೀಬಾ. ರಾಜಿ, ರಾಜಿ, ಅಂಟಿ
ಪೂರ ಪ್ಯಾಚ್ ಪಾಡೊಂದುಲ್ಲಲ್ಲ ತುಲೆ.
ನನ್ ದೋಸೆ ಅಮೀಬಾ, ನಿಂದು ಬ್ಯಾಕ್ಟೀರಿಯಾ.
ಇವಳ್ದು ಡೈನೋಸರ್.
ಇವಳು ಸ್ವಲ್ಪ ಪ್ಯಾಕಪ್ ಮಾಡ್ಬೇಕು ಕಣೆ, ಸ್ವಲ್ಪ ಹಿಟ್ಟು ಹಾಕಿ ಹಾಕಿ, ಇಲ್ಲಾಂದ್ರೆ
ಅದು ಯಾರು ತಿಂತಾರ ಆ ತರ ಮಾಡಿದ್ರೆ.
ಏ, ನಂಗೆ ಬೇಡ,
ಅವಳಿಗೆ ಅದು.
ಇಷ್ಟು ಹಾಕಿ.
ನಂಗೆ ಬೇಡ ಅಂತಾನೆ ಮಾಡಿದ್ದು. ಎಲ್ಲರೂ ಯಾಕೆ ಮಾಡ್ತಿದ್ದೆ? ದೊಡ್ಡ ದೋಸೆ ದೊಡ್ಡ.
ನೀ ಅಪ್ಪನೂ ತಿನ್ನಲ್ವಾ?
ಹ್ಮ್ ನಮ್ಮ ಮನೆಯಲ್ಲಿ ನಾನು ಮಾಡಿದ ಹೆಸರು ಬೇಳೆದು ಮಾಡುದು, ಉದ್ದಿದ್ದು ಮಾಡಲ್ಲ.
ಅಪ್ಪನೂ ತಿನ್ನಲ್ವಾ?
ಅಪ್ಪ ಅಮ್ಮ.
ಅಪ್ಪ ಇಷ್ಟನೇ ಅದು ಹೆಸರು ಬೇಳೆ.
ಹಾಗೆ.
ಇವಳದೆಂತ ಪ್ಯಾಂಟ್ ಪ್ಯಾಂಟ್.
ಅದೇ ನಾವು ಹೇಳಿದ್ದು.
ಇಲ್ಲ, ಅದ ಇನ್ನೊಂದು ಪೂರ ಇನ್ನೇನು.
ಸೆಕೆ ಆಗಲ್ವೇನಮ್ಮ? ಅದು ಹೊಡಿತದ ಅಂತಾರ.
ಎಡೆ
ಹಾ,
ಒಂದು ತೋಲೆದು ಗೋಧಿ.
ಫ್ಯಾನ್ ತಿರುಗುದು ನಾನು ಯಾಕೆ ಇವಾಗಲೂ ಬಿಸಿ ಕುದೀತಾ ಉಂಟು ನೋಡುದು ಪದಾರ್ಥ. ಫ್ಯಾನ್ ತಿರುಗುದು ಕಾಣ್ತಿದೆ.
ನಾನು ಏನು ಮಾಡಲಿಲ್ಲ.
ಅದಕ್ಕೆ ಅಂದೆ ಟೇಸ್ಟ್ ಹೋಗುತ್ತೆ ಅಂತ. ಗೈಸ್, ಪೂರ ಐಟಮ್ ರೆಡಿ ಆ್ಯಂಡ್ ಕಬಾಬು, ಇದೆಂತ ಎಗ್ ಬೋಂಡ, ಮುಂಚಿ ಬೋಂಡ, ರೈಸ್, ಬೊಕ್ಕ ಚಿಕನ್ ಚಿಲ್ಲಿ.
ಖಾರ ಆದ್ರೂ ಒಳ್ಳೆ ಆಗಿದೆ.
ಅಲ್ಲ ಮಾಡಿದ್ದಾರೆ.
ಫೈನಲಿ ಪೂರ ಅಂಡ್ ವನಸು ಕುಲ್ದೇರ್ ಪೂರೆರ್ಲ ಬರಿ ಪಾತ್ರ. ಖಾಲಿ ಬಾಜನ ತೋಜಿದೆ ಅವು.
ಕಾರ್ನೆಟ್ ಬಂತು.
ಬೊಗಳು.
Thank you, ಧನ್ಯವಾದ. ಅದೇನು? ನಾನು ಏನು ಮಾಡಲಿಲ್ಲ.
ಅದಕ್ಕೆ ಅಂದೆ ಟೇಸ್ಟ್ ಹೋಗುತ್ತೆ ಅಂತ.
ಪೂರ ಫ್ರೆಂಡ್ಸ್ ನಕಲು ಸೇರ್ದು ಅಡಿಗೆ ಮಾಡ್ತಾನೆ ಇಂಚೆನೆ ಕಿಚನ್ ಇಂಚ ಹಾಕೊಂಡು ಫ್ರೆಂಡ್ಸ್ ನಕಲು ಸೇರ್ದು ಅಡಿಗೆ ಮಾಡ್ತಾನೆ. ಪೂರ ಕಡೆ ನೀರು ನೀರು ನೀರು. ಬಂಟಿ, ನೀನ್ ಸೋಪ್ ಸ್ಲೋನಾ?
ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತು ಪಂದೆನ್ನುವೆ ಗೈಸ್. ಇಷ್ಟ ಆದಿತ್ತನ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚೆನೆ ಎಂಕಲ್ನ ನೆದ್ದ ದುಂಬುದ ವಿಡಿಯೋ ಮಸ್ತ್ ವ್ಯೂಸ್ ಪೋತುಂಡು. ಯಾಕೆ ನಿಕ್ಲೆ ಮಾತ್ರ ಇಲ್ಲ. Thank you so much. ಅಂಡ ಏರ್ ಮತ್ತ ಸಬ್ಸ್ಕ್ರೈಬ್ ಮಲ್ಪಂದ ವಿಡಿಯೋ ತೂವೊಂದುಲ್ಲರ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ಇಂಚೆನೆ ಸಪೋರ್ಟ್ ಮಲ್ಪಲೆ. ನನ್ನ ನೆಕ್ಸ್ಟ್ ವ್ಲಾಗ್ ತಿಕ್ವೆ ಗೈಸ್. Bye bye.